ಅಧ್ಯಯನವನ್ನ ಮಾಡಬೇಕಾಗುತ್ತೆ. ಎಸ್, ಹಾಗಾದ್ರೆ ನಾವು ಏನ್ ಮಾಡಿದೀವಿ? ಈ ಕಪ್ಪು ಕೋಣೆ ದುರಂತವನ್ನ ನೋಡ್ಕೊಂಡು ಬಂದಿದೀವಿ. ಕಪ್ಪು ಕೋಣೆ ದುರಂತ ಸೃಷ್ಟಿಕರ್ತ ಯಾರೇ? ಹಾಲ್ವೇಲ್ ಎಂಬಂತ ವ್ಯಕ್ತಿ. ಹಾಗಾದ್ರೆ ಕಪ್ಪು ಕೋಣೆ ದುರಂತ ನಡೆದ ವರ್ಷ ಹದಿನೇಳುನೂರ ಐವತ್ತೇಳು ಜೂನ್ ಇಪ್ಪತ್ತರಂದು. ಹಾಗಾದ್ರೆ ಎಷ್ಟು ಜನರನ್ನು ಬಂಧಿಸಲಾಗಿತ್ತು? ನೂರ ನಲವತ್ತಾರು ಜನರನ್ನು ಬಂಧಿಸಲಾಗಿತ್ತು. ಬದುಕುಳಿದವರ ಸಂಖ್ಯೆ ಎಷ್ಟು? ಇಪ್ಪತ್ಮೂರು. ಮರಣ ಹೊಂದಿದವರ ಸಂಖ್ಯೆ ಎಷ್ಟು? ಒಂದು ನೂರ ಇಪ್ಪತ್ಮೂರು. ಟೋಟಲ್ ಒನ್ ಫೋರ್ಟಿ ಸಿಕ್ಸ್ ಅದ, ಹೌದಾ? ಇಪ್ಪತ್ಮೂರು ಜನ ಬದುಕುಳಿದಿದ್ದಾರೆ ಅಂತಂದಾಗ one four one twenty three members ಏನಾಗಿದ್ದಾರೆ? ಮರಣ ಹೊಂದಿದ್ದಾರೆ. ಅದಕ್ಕಾಗಿ ಇದನ್ನು ನಾವು ಏನ್ ಕರಿತೀವಿ? ಭಾರತದ ಇತಿಹಾಸದಲ್ಲಿ ಕಪ್ಪು ಕೋಣೆ ದುರಂತ ಅಂತೇಳಿ ಕರ್ಕೊಂಡು ಬರ್ತೀವಿ ಅಂತೇಳಿ ನೋಡ್ತೀವಿ. ಇದು ಯಾವ ಕಾರಣದಲ್ಲಿ ಬಂತು ಅಂತಂದಾಗ ನಾವು ತತ್ಕ್ಷಣದ ಅಥವಾ ಸೈನಿಕ ಕಾರಣದೊಳಗೆ ನೋಡ್ಕೊಂಡು ಬಂದೀವಿ. ಒಂದನೇದು ಯಾವ್ದ್ರೆ ರಾಜಕೀಯ ಕಾರಣ, ಎರಡನೇದು ಆರ್ಥಿಕ ಕಾರಣ, ಮೂರನೇದು ಸೈನಿಕ ಅಥವಾ ತತ್ಕ್ಷಣದ ಕಾರಣ ಅಂತೇಳಿ ನಾವು ನೋಡ್ಕೊಂಡು ಬಂದೀವಿ. ಅದಕ್ಕೆ ಕಾರಣವೆಲ್ಲ ಯಾವ ಕದನಕ್ಕೆ? ಪ್ಲಾಸಿ ಕದನ. ಎಲ್ಲಿ ಕಂಡು ಬರುತ್ತೆ ಪ್ಲಾಸಿ? ಕಲ್ಕತ್ತಾ ಅಥವಾ ಬಂಗಾಳದಲ್ಲಿ ಕಂಡು ಬರುತ್ತೆ. ಯಾವ ನದಿಯ ದಂಡೆಯ ಮೇಲೆ? ಹುಗ್ಲಿ ನದಿಯ ದಂಡೆಯ ಮೇಲೆ ಕಂಡು ಬರುವಂತ ಒಂದು ಪ್ರಮುಖವಾಗಿರುವಂತ ಆ, ಇದು ನೋಡಿ ಇಲ್ಲೊಂದು.